Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಮೊದಲನೇದಾಗಿ ಆಯುಧ ಪೂಜೆ, ವಿಜಯದಶಮಿ ಹಾರ್ದಿಕ ಶುಭಾಶಯಗಳು. ನಾವು ಉತ್ತರ ಕರ್ನಾಟಕದವರು ಎರಡೂ ಒಂದೇ ದಿನ ಮಾಡ್ತೇವೆ. ಆಯುಧ ಪೂಜೆ ಆಯಿತು, ವಿಜಯದಶಮಿ ಆಯಿತು, ಎರಡೂ ಒಂದೇ ದಿನ ಮಾಡೋದ್ರಿಂದ ನಾನು ಇಲ್ಲಿಗೆ ಬಂದ್ರೂ ಉಡುಪಿಯಲ್ಲಿದ್ರೂ ಎರಡೂ ಒಂದೇ ದಿನ ಮಾಡ್ತೇವೆ. ಮುಂಚೆಯಿಂದನೂ ಅಂದರೆ ಮನೆಯಲ್ಲಿ ಹಿರಿಯರು ಹೇಗೆ ಹೇಳ್ತಾರೋ ಅದೇ ಥರ ಮಾಡಬೇಕಾಗುತ್ತೆ. ಇವತ್ತು ಆಯುಧ ಪೂಜೆ ಇರೋದ್ರಿಂದ ನೋಡಿ ಇವರು ಇಲ್ಲಿ ಮಿಷನ್ ಎಲ್ಲ ಒರೆಸ್ತಾ ಇದ್ದೀನಿ. ಆ ಮಿಷನ್ ಈ ಮಿಷನು. ಈಗ ಆಲ್ರೆಡಿ ಕಸ ಗುಡಿಸಿ ಮನೆ ಒರೆಸಿ ಆಯಿತು. ಈಗ ದೇವರ ಎಲ್ಲ ತೊಳೆದಿದ್ದೀನಿ, ಪೂಜೆ ಮಾಡಬೇಕು. ಇವತ್ತಿನ ಫ್ರೆಂಡ್ಸ ನಾನು ಬೇಳೆದು ಏನು ಹಾಕಲ್ಲ, ಯಾಕಂದರೆ ನನಗೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಕಷ್ಟ ಆಗುತ್ತೆ. ಅದಕ್ಕಾಗಿ ಇವತ್ತು ಸ್ವಲ್ಪ ಶಾವಿಗೆ ಅದು ಬಸದ ನೈವೇದ್ಯ ಮಾಡಿಬಿಡ್ತೀನಿ, ಅನ್ನ ಸಾಂಬಾರು ಎಲ್ಲ ಮಾಡ್ತೀನಿ. ಆದರೆ ಕರ್ಚಿಕಾಯಿ ಅದು ಮಾಡ್ಬೇಕಾದ್ರೆ ತುಂಬ ಹೊತ್ತು ಕೂತ್ಕೋಬೇಕು, ಆಗಲ್ಲ. ಸದ್ಯ ದೀಪಾವಳಿ ಕೂಡ ಇದೆ ಅಂತೇಳಿ ಬಿಟ್ಟೆ. ಅದಕ್ಕಾಗಿ ಈಗ ದೇವರನ್ನ ಎಲ್ಲ ಕ್ಲೀನ್ ಮಾಡಿದೆ. ಯಪ್ಪ ಅಪ್ಪ ಜಾಡಿಸ್ಬೇಡಂಗೆ, ಮನೆ ವರ್ಷ ಐತಿ ನೋಡಿ. ಈಗ ಪೂಜೆ ಸ್ಟಾರ್ಟ್ ಮಾಡ್ಕೋತೀನಿ. ಆಲ್ರೆಡಿ ಅನ್ನ ಒಂದು ಮಾಡಿದ್ದೀನಿ, ಶಾವಿಗೆ ಕೂಡ ಇಲ್ಲಿ ತೆಗೆದಿಟ್ಟಿದ್ದೀನಿ. ನೋಡಿ ಇಲ್ಲಿ ದೇವರ ಅದೆಲ್ಲ ತೊಳೆದು ತಂದಿಟ್ಟಿವಿ. ಇಲ್ಲಿ ಇದು ಇಟ್ಟಿದ್ದೀನಿ. ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಇಲ್ಲಿ ಶಾವಿಗೆ ಇದೆ, ಶಾವಿಗೆ ಬ ಬಸಿತೀನಿ ಇದೊಂದಿಷ್ಟು. ಮತ್ತು ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಇಲ್ಲಿ ಈಗ ತಿಂಡಿಗೆ ಏನಾದರೂ ಮಾಡಬೇಕು, ತಿಂಡಿ ಮಾಡ್ತೇನೆ ಮೊದಲಿಗೆ ಮಕ್ಕಳಿಗೆ. ಇಲ್ಲಿ ದೋಸೆ ಹಿಟ್ಟಿದೆ, ಇದರಲ್ಲಿ ಸ್ವಲ್ಪ ಅದನ್ನೇ ಮಾಡಿಕೊಡ್ಬೇಕಂತೇಳಿ ಅಂದ್ಕೊಂಡಿದ್ದೇನೆ. ಈಗ ಬೆಳಗ್ಗೆ ತಿಂಡಿಗೆ ಅದೇ ಮಾಡೋದು. ನೋಡಿ ಹೋಗಿ ನೋಡಿ ಆ ಥರ ಹೋಗ್ತಾಯಿದೆ. ನೀರು ಬಿಸಿ ಮಾಡಿದ್ವಿ, ಚಿಪ್ ಹಾಕಿ ಬಂದಳ ಕಾಂತದ ಶ್ರೇಯ ಸ್ನಾನಕ್ಕೆ. ಅದಕ್ಕಾಗಿ ಈಗ ಮತ್ತು ಸೀರೆದು ಸ್ಟಾಕ್ ಅದೇ ಥರ ತರಿಸಿದ್ದೇನೆ, ವಿಡಿಯೋ ಹಾಕ್ತೇನೆ, ಬರ್ತದೆ. ಅದಕ್ಕಾಗಿ ಏನು ಮಾಡತ್ತೀಯಪ್ಪ ಅಲ್ಲಿ ಅಂತ ತಿರ್ಗಿಸ್ಬೇಡಪ್ಪ. ಈಗ ನವರಾತ್ರಿ ರಜೆ ಇರೋ ಕಾರಣ ತುಂಬ ಜನ ಬರ್ತಾಯಿದ್ದಾರೆ ಸ್ನೇಹಿತರೆ. ಅಲ್ಲಿ ನಿಮಗೆ ಗಾಡಿ ನೋಡಿ ಕಾಣ್ತಿರ್ಬೋದು, ಸೌಂಡ್ ಕೂಡ ಸಿಕ್ಕಾಪಟ್ಟೆ ತುಂಬ ಜನ ಇದ್ದಾರೆ ಅಲ್ಲಿ. ನವರಾತ್ರಿ ರಜೆ ಅಲ್ಲ, ಮಕ್ಕಳಿಗೆ ರಜೆ ಇರುತ್ತೆ, ತಿರ್ಗಾಡ್ಲಿಕ್ಕೆ ಬರೋರು. ಈಗ ಸ್ವಲ್ಪ ಅಲ್ಲಿ ಹೂ ಕೊಯ್ಬೇಕತ್ತೀನಿ, ಆದರೆ ನೋಡ್ತೀನಿ ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಯಾವ ಕೊಯ್ಕೋತೇನೆ. ಈಗ ಪೂಜೆ ಮಾಡ್ತೇನೆ, ಮೊದಲಿಗೆ ಟೈಮ್ ಆಗಿದೆ, ಪೂಜೆ ಮಾಡಿ ಮತ್ತೆ ಸಿಗ್ತೀನಿ. ನೋಡಿ ಸ್ನೇಹಿತರೆ, ನಮ್ಮದು ನವರಾತ್ರಿ ಸಿಂಪಲ್ ಪೂಜೆ ಮಾಡಿದ್ದೀವಿ, ಕಾಣ್ತಿರ್ಬೋದಲ್ಲ. ಹುಷಾರಿದ್ರೆ ಮಾಡ್ಬೋದಿತ್ತು ಚೆನ್ನಾಗಿ, ಹುಷಾರಿಲ್ಲಲ್ಲ ಅದಕ್ಕಾಗಿ ಆಯುಧ ಪೂಜೆ ಕೂಡ ನಮ್ಮ ಮನೆಯಲ್ಲಿ ಎಷ್ಟದ ಸಾಮಾನು ಅಷ್ಟನ್ನು ನಾನು ಮಾಡಿದ್ದೀನಿ, ಹಾಗೆ ಇದ್ದಷ್ಟು ಮಾಡಿದ್ದೀನಿ ಅಷ್ಟೇ.
ಇಲ್ಲಿ ಕೂತಿದ್ದಾರೆ ಇವರು. ಶ್ರೇಯಾ ಬಟ್ಟೆ ತೊಳಿತಾ ಇದ್ದಾಳೆ. ನಾನೀಗ ಸ್ವಲ್ಪ ನೈವೇದ್ಯಕ್ಕೆ ಹೇಗಿದ್ರು ಅನ್ನ ಮಾಡೀನಿ, ಸ್ವಲ್ಪ ಶಾವ್ಗೆ ಬಸಲ್ ಬಿಡ್ತೀನಿ. ಇಲ್ಲಿ ಶಾವ್ಗೆ ಅಂತ ಎತ್ತಿಟ್ಕೊಂಡಿದ್ದೀನಲ್ಲ, ನೀರು ಕುದಿಯಾಕಿಟ್ಟಿದ್ದೆ, ಪೂಜೆ ಮಾಡ್ತಾಯಿದ್ದೆ. ಪೂಜೆ ಮುಗಿಸಿದ ನಂತರ ಶಾವ್ಗೆ ಬಸದ್ರೆ ಆಯ್ತು ಅಂಥೇಳಿ ಇದು ಮಾಡಿದೆ. ಶಾವ್ಗೆ ನೀರು ಕುದಿಬೇಕು ಸ್ನೇಹಿತರೆ, ತುಂಬ ಜಾಸ್ತಿ ಹೊತ್ತು ಕುದಿಸಂಗಿಲ್ಲ ಇವನ್ನ, ಒಂದು ಎರಡು ನಿಮಿಷದಲ್ಲಿ ತೆಗೆದು ಬಿಡಬೇಕು. ಜಾಸ್ತಿ ಹೊತ್ತು ಇದನ್ನು ಮಾಡಿದರೆ ಮತ್ತೆ ಇದಾಕ್ಕವು. ಹೇಗೆ ಅಂತೇಳಿ ತೋರಿಸ್ತೇನೆ ನಿಮಗೂ ಕೂಡ. ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಈಗ ಇಲ್ಲಿ ನಾನೇನು ಶಾವ್ಗೆ ತೊಗೊಂಡಿದ್ನೆಲ್ಲ, ಇದಷ್ಟು ಹಾಕಿಬಿಡ್ತೀನಿ ನೋಡಿ. ಕುದಿ ನೀರಿಗೆ ಹಾಕಬೇಕು, ಅಷ್ಟು ಹಾಕಿಬಿಡ್ತೀನಿ ನೋಡಿ. ಇಲ್ಲಿ ತುಂಬ ಹೊತ್ತು ಇದನ್ನು ಬಿಡೋ ಹಾಗೆ ಇಲ್ಲ, ನೀರಲ್ಲಿ ಸ್ವಲ್ಪ ಬಿಡ್ತೀನಿ, ಒಂದು ಎರಡು ನಿಮಿಷದೊಳಗಡೆ ಸಾಕು ಅಷ್ಟೇ. ತುಂಬ ಹೊತ್ತು ಕುದಿಸ್ಬಿಟ್ರೆ ಮತ್ತೆ ಎಲ್ಲ ಹಿಟ್ಟಾಗುತ್ತೆ ಅದು ವಾಪಸ್ಸು. ಅದಕ್ಕಾಗಿ ಸ್ನೇಹಿತರೆ ಕಟ್ ಮಾಡಿ ನೋಡಿ ಸ್ನೇಹಿತರೆ, ರೆಡಿಯಾಗಿದೆ ಇದೀಗ. ಒಂದು ಐವತ್ತು ಪರ್ಸೆಂಟೇಜ್ ಅಷ್ಟು ಬೆಂದರೆ ಸಾಕು ನಮಗೆ. ಇದನ್ನೇ ಗ್ಯಾಸ್ ಆಫ್ ಮಾಡ್ತೇನೆ. ಇಂಥ ಸ್ಟೇನರಲ್ಲಿ ಇದನ್ನು ಸೋದಿಸ್ಕೋತೀನಿ ಈಗೆಲ್ಲ. ನೋಡಿ ಸ್ನೇಹಿತರೆ, ಇಷ್ಟೇ ಈ ಶಾವ್ಗೆದು ಆಯಿತು ನಮಗೆ. ಈಗ ಶಾವ್ಗೆ ರೆಡಿ ಆಯಿತು ನೋಡಿ, ಉದುರು ಉದುರಾಗಿ ಹೇಗಿದೆ. ನಮ್ಮ ಮನೆಯಲ್ಲೇ ಮಾಡಿರೋಂಥ ಶಾವ್ಗೆ ಇದು. ಈಗ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ತೀನಿ. ಐವತ್ತು ಪರ್ಸೆಂಟೇಜ್ ನಾವೇನು ಬೇಯಿಸಿರ್ತೀವಲ್ಲ, ಈ ಥರ ಮುಚ್ಚಳ ಮುಚ್ಚಿದಾಗ ಅದು ಹಬೆಯಲ್ಲಿ ಸ್ವಲ್ಪ ಹೊತ್ತು ಬೇಯುತ್ತೆ. ಸ್ಟೇನರಿಂದ ಸೋದಿಸ್ಕೊಂಡು ನೀರೆಲ್ಲ ಬಸ್ತು ಮತ್ತೆ ಇದರೊಳಗಡೆ ಶಾವ್ಗೆ ಹಾಕಿದ್ದೀನಿ. ನೈವೇದ್ಯಕ್ಕೆ ಅನ್ನ ಕೂಡ ಇಲ್ಲಿ ರೆಡಿಯಾಗಿದೆ. ನೋಡೋಣ ಒಂದು ನಿಮಿಷ. ಹ್ಞೂ ಅನ್ನ ಕೂಡ ಬಿಸಿ ಬಿಸಿ ಅನ್ನ ರೆಡಿ ಮಾಡಿದ್ದೇನೆ ಬೆಳಗ್ಗೆ. ಇನ್ನು ಇದಕ್ಕೊಂದು ಟೊಮೆಟೊ ಸಾಂಬಾರು ಮಾಡಿಬಿಡ್ತೇನೆ, ಮಧ್ಯಾಹ್ನ ಊಟಕ್ಕಾಗತ್ತೆ. ಹಾಗೆ ನಾನೇನು ಮಾಡ್ತೀನಿ ಅಂದರೆ ಈಗ ಸ್ವಲ್ಪ ಶುಂಠಿ ಚಹಾ ಮಾಡ್ಕೋತೀನಿ. ಯಾಕಂದರೆ ಸ್ವಲ್ಪ ನನಗೆ ಹುಷಾರಿಲ್ಲಲ್ಲ, ಅದಕ್ಕಾಗಿ ಹುಷಾರಿಲ್ಲದ ಕಾರಣ ಸ್ವಲ್ಪ ಶುಂಠಿ ಚಹಾ ಮಾಡ್ತೀನಿ ನೋಡಿ. ಶುಂಠಿನ ಚಹಾ ಮಾಡಿದರೆ ಗಂಟ್ಲು ಸರಿಯಾಗುತ್ತೆ ಶುಂಠಿ ಚಹಾಕ್ಕೆ. ಸ್ವಲ್ಪ ಅಂತೆ ಶುಂಠಿ ತಗೋತೀನಿ. ಶುಂಠಿ ನೋಡಿ, ಶುಂಠಿ ಎಷ್ಟು ಅಂತಂದಾರೆ ನಮ್ಮ ಮನೆಯವರು. ಕವರಲ್ಲಿ ಹಾಕಿಡ್ತಿದ್ದೆ ಯಾವಾಗಲೂ, ಹಾಗೆ ಇಟ್ಟಿದ್ದೀನಿ ಶುಂಠಿ. ಇದನ್ನು ಈ ಕುಟ್ಟಾಣಿಯಲ್ಲಿ ಕುಟ್ಕೋತೀನಿ, ಕುಟ್ಟಿ ತೋರಿಸ್ತೇನೆ ನೋಡಿ. ಇಲ್ಲಿ ನೀರು ಕುದೀತಾ ಇದೆಯಲ್ಲ, ಅದಕ್ಕೆ ಹಾಕಿಬಿಡ್ತೀನಿ ಶುಂಠಿನ. ಚೆನ್ನಾಗಿದೆ, ನಿನ್ನೆ ತಂದಿದ್ದಾರೆ ಯಜಮಾನ್ರು, ಚೆನ್ನಾಗಿದೆ. ಹಾಗೆ ಸ್ವಲ್ಪ ಚಾವಡಿನ ಸೇರಿಸ್ತೇನೆ ಅದಕ್ಕೆ.
ನೋಡಿ ಸ್ನೇಹಿತರೆ, ಚಾ ಹುಡಿ ಕೂಡ ಹಾಕಿದ್ದೀನಿ. ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತೀನಿ. ಇದು ಕುದಿಯುವಾಗ ಆಮೇಲೆ ಇದೆಲ್ಲ ಕುದಿಬೇಕು. ಕುದ ನಂತರ ಹಾಲು ಹಾಕ್ತೇನೆ. ನೋಡಿ ಸ್ನೇಹಿತರೆ, ನೈವೇದ್ಯ ಕೂಡ ಮಾಡಿದೆ. ಶಾವಿಗೆ, ಸಕ್ಕರೆ, ಹಾಲು ಮತ್ತು ಅನ್ನ ಇಲ್ಲಿ ಕೂಡ ಇರೋದೆ ನೈವೇದ್ಯ. ಇವ್ರು ಇಲ್ಲಿ ಕೂತಿದ್ದಾರೆ. ಇವರು ಬಟ್ಟೆ ತೊಳೆದು ಹಾಕಿದ್ರು. ಈಗ ಇಲ್ಲಿ ಕೂಡ ನೈವೇದ್ಯ ಆಯಿತು. ಹಾಗಾಗಿ ಬಟ್ಟೆ ತೊಳೆದು ಹೊರಗೆ ಹಾಕಲಿಲ್ಲ ತಂಗಿ ಬಿಸಿಲಿಗಿನ. ಎಲ್ಲಿ ಮಳೆ ಬರ್ತಾಯಿದೆ ಅಂತ ಬಿಟ್ಲು ಸ್ನೇಹಿತರೆ. ಬಟ್ಟೆ ತೊಳ್ಕೊಂಬಂದು ಇಟ್ಟಿದ್ದಾಳೆ ನೋಡಿ ಇಲ್ಲಿ. ಶುಂಠಿ ಚಹಾ ಕುಡಿತೀರ ನಾರು? ಶುಂಠಿ ಚಹಾ ಅಂದರೆ ನಮ್ಮ ಮನೇಲಿ ಎಲ್ಲರೂ ರೆಡಿ ಸ್ನೇಹಿತರೆ. ನೋಡಿ ಇಲ್ಲಿ ಶುಂಠಿ ಚಹಾ ರೆಡಿ ಆಯಿತು. ಈಗ ಈ ಥರ ಹುಷಾರಿಲ್ಲಂದರೆ ಏನು ಮಾಡೋದಕ್ಕೆ ಮನಸ್ಸಾಗಲ್ಲ. ಅದಕ್ಕಾಗಿ ಇವತ್ತು ನೋಡಿ ಬೇಳೆ ಹಾಕ್ಬೇಕಂತ ಮಾಡಿದ್ದೆ. ಇವತ್ತು ನೈವೇದ್ಯಕ್ಕೆ ಮಾಡಲೇಬೇಕು, ಆದರೂ ಬಿಟ್ಟೆ, ಮಾಡಲಿಲ್ಲ ನೋಡಿ. ಎಂತ ಮಾಡೋದು, ಹುಷಾರಿಲ್ಲ, ನಿಲ್ಲಕ್ಕೆ ಆಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ. ಅದಕ್ಕಾಗಿ ಇದನ್ನೇ ಮಾಡಿದರೆ ಆಯಿತು ಅಂತೇಳಿ ಅಮ್ಮನ ಕೇಳಿದೆ. ನೈವೇದ್ಯ ಬಿಡಬೇಡಮ್ಮ, ಇದನ್ನಾದರೂ ಮಾಡು ಅಂತಂದ್ರೆ ಅದಕ್ಕೆ ಮಾಡಿದೆ ಸ್ನೇಹಿತರೆ. ಈಗ ಇನ್ನೂ ತಿಂಡಿ ಮಾಡಿಕೊಟ್ಟಿಲ್ಲ, ಒಂಬತ್ತು ಗಂಟೆ ಆಗಿದೆ. ಅವ್ರು ಯಾವಾಗ ಬಿಡ್ತಾರೋ ತಿಂಡಿ ಮಾಡಿದ್ರೆ ಆಯ್ತು. ಇಲ್ಲಿ ರೆಡಿ ಇದೆ ತಿಂಡಿಗೆಲ್ಲ. ಚಹಾ ಕುದೀತಾ ಇದೆ ನೋಡಿ. ಸ್ಲೋ ಉರಿಯಲ್ಲಿ ಎಷ್ಟು ಕುದೀತೋ ಅಷ್ಟು ಚೆನ್ನಾಗಿರುತ್ತೆ. ನಾವು ಹೈ ಫ್ಲೇಮಲ್ಲಿ ಕುದಿಸಿದ್ರೆ, ಹೈ ಫ್ಲೇಮ್ ಇಟ್ಟು ಕುದಿಸಿದ್ರೆ ಚಹಾ ಅಷ್ಟು ಚೆನ್ನಾಗಿ ಬರಲ್ಲ. ಸ್ನೇಹಿತರೆ, ಬೆಳಗ್ಗೆ ತಿಂಡಿಗೆ ದೋಸೆ ಹಾಕ್ತಾಯಿದ್ದೀನಿ ಮಕ್ಕಳಿಗೆ. ಅಕ್ಕಿ ದೋಸೆ ಮೆದುವಾಗಿ ಬೇಕಂತೆ. ದೋಸೆ ಹಾಕಿ ಕೊಡ್ತೇನೆ ಅವರಿಗೆ. ಏ ಬನ್ರಿ ಮಕ್ಕಳ, ಇಲ್ಲಿ ಕ್ಯಾಮ್ರಾಕ್ ನಿನ್ ಬೆನ್ನ ಕಾಣ್ತೈತಿ ಎಲ್ಲದನ್ನಷ್ಟೇ ನೋಡಿ. ಮೇಲ್ಗಡೆ ಅನ್ನ ಸಾರ ಈಗೆಲ್ಲ ಅಡುಗೆನೂ ಆಗಿದೆಯಲ್ಲ ಸ್ನೇಹಿತರೆ. ಅವ್ರಿಗೆ ಏನು ಬೇಕಂತ ತಿಂಡಿ ಅಂತೆಲ್ಲ ಅದಕ್ಕೆ ಅಂದೆ. ಮತ್ತು ಇಲ್ಲಿ ದೋಸೆ ಕೂಡ ಇದೆ ತಿಂಡಿಗೆ. ಇಲ್ಲಿ ಪದಾರ್ಥ ಆಲೂಗಡ್ಡೆ ಪದಾರ್ಥ ಇತ್ತು. ತೋದನಿಶ್ ಶ ಪದಾರ್ಥ ಹಾಕ್ಲೇನ?
ಹಾ.
ಬೆನ್ನು ಮಾಡಿ ಆಯ್ತು ಹೋಗು. ನನ್ನ ಮಕ್ಕಳೇ ಈ ಥರ ಇದ್ದಾರೆ ಸ್ನೇಹಿತರೆ, ಏನು ಮಾಡೋದು? ಕಿವಿ ಕೇಳಿಸಲ್ಲ, ಕಣ್ಣು ಕಾಣಲ್ಲ, ಅವರು ಇದರಲ್ಲೇ ಇದ್ದಾರೆ. ಅವರಿಬ್ಬರು ಏನು ಮಾಡಕ್ಕೆ ಬರಲ್ಲ ಸ್ನೇಹಿತರೆ. ಶ್ರೇಯನ್ಗೆ ಹುಷಾರಿಲ್ಲ ಅಲ್ಲ ಶ್ರೇಯ?
ಹ್ಮ್.
ಹಾರ್ಮ ಇದು ಏನಂತಾರಲ್ಲ, ವಾತಾವರಣನ ಚೇಂಜ್ ಆಗಿದೆ ಸ್ನೇಹಿತರೆ.
ಅನ್ನ ಸಾಂಬಾರು ಇದೆ, ಶಾವಿಗೆ ಕೂಡ ಬಸ್ತಿದ್ದೀನಿ. ಇನ್ನೇನು ಮಾಡಲ್ಲ ಸ್ನೇಹಿತರೆ, ಮಾತ್ರೆ ತೊಗೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಗ ಇದು ಇದ್ರದ್ದು ಹಿಟ್ಟು ಮಸಾಲೆ ದೋಸೆ ಥರ ಗರಿ ಗರಿ ಹೇಗೆ ಬರ್ತಾವೋ ಅವರಿಗೆ ಬೇಡಂತೆ. ಅದಕ್ಕಾಗಿ ಸ್ಮೂತಾಗಿರುವಂಥ ದೋಸೆನೇ ಬೇಕಂದ್ರೆ ಸ್ನೇಹಿತರೆ, ಅದಕ್ಕಾಗಿ ಸ್ಮೂತಾಗಿರುವಂಥ ದೋಸೆನೇ ಹಾಕಿ ಕೊಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಬಂದಿದೆ. ಮತ್ತು ಇನ್ನೂ ಅವ್ರ ಪಪ್ಪನೇ ಬಂದಿಲ್ಲ. ಎಲ್ಲಿ ಡ್ರೈವಿಂಗ್ ಹೋಗಿದ್ದಾರೆ, ಏನು ಮಾಡಿದಾರೆ, ಫೋನ್ ಹಚ್ಚಿದ್ರೆ ಬೈತಾರೆ, ಈಗ ಹಚ್ಚಲ್ಲ. ಯಾಕಂದರೆ ಡ್ರೈವಿಂಗ್ ಹೋಗಿದ್ರೆ ಬೈತಾರೆ ಅವರು. ಡ್ರೈವಿಂಗ್ ಹೋಗದಿದ್ರೆ ಅವರಾಗೆ ಹಚ್ತಾರೆ. ಡ್ರೈವಿಂಗ್ ಎಲ್ಲಿಯಾದರೂ ಹೊರಗಡೆ ಹೋಗಿದ್ರೆ ಹಿಂಗೆ ಹೋಗೀನಿ ಅಂತ ಹೇಳ್ತಾರೆ. ಗೊತ್ತಿಲ್ಲ ಏನು ಮಾಡಿದಾರೆ ಅಂತ. ಇದಷ್ಟು ಹಾಕಿಕೊಟ್ಟು ಸುಮ್ಮನೆ ಒಂದು ಮಾತ್ರೆ ತೊಗೊಂಡು ಮಲ್ಕೊಂಡ್ಬಿಡ್ತೀನಿ. ನೋಡಿ, ದೋಸೆ ರೆಡಿ ಆಗ್ತಾಯಿದ್ದಾವೆ. ತಿಂಡಿ ನೀಟಾಗಿ ಇನ್ನೂ ಬೆಂದಿಲ್ಲ, ಬೆಂದರೆ ನೀಟಾಗಿ ತಾನಾಗೆ ಬರುತ್ತೆ ಅದು. ಮತ್ತು ಇವ್ರಿಗೇನು ಗೊತ್ತಾ ಸ್ನೇಹಿತರೆ, ಕಟಿ ಕಟಿ ಆಗಬಾರ್ದಂತೆ. ಅದಕ್ಕಾಗಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳು ಮಕ್ಕಳು ನೋಡಿ, ಮಕ್ಕಳಿಗೆ ಸಾಕಂತ ಸ್ನೇಹಿತರೆ, ನಾನೊಂದು ಹಾಕ್ಕೊಂಡ್ಬಿಡ್ತೇನೆ. ನಾನು ಒಂದು ದೋಸೆ ಇದೊಂದು ದೋಸೆ ತಿಂದು ನೋಡಿ ಎಷ್ಟು ಚೆನ್ನಾಗಿ ಸ್ಪಂಜ್ ಹಿಡಿದಾಗೆ ಆಗುತ್ತೆ ಕೈಯಲ್ಲಿ. ನಾನು ಇದೊಂದು ದೋಸೆ ತಿಂದು ಇನ್ನು ಮಾತ್ರೆ ತೊಗೋತೀನಿ. ಇವ್ರು ತಿಂತಾ ಇದ್ದಾರೆ ಇಲ್ಲಿ. ನೋಡಿ ಸ್ನೇಹಿತರೆ, ಸಾಯಂಕಾಲ ಬೆಳಗ್ಗೆ ದೋಸೆ ಏನು ಮಾಡಿದ್ನಲ್ಲ ನಾನು, ಈಗ ಅದು ದೋಸೆ ಹಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಈರುಳ್ಳಿ ನೋಡಿಲ್ಲಿ, ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಟೊಮೆಟೊ ಹಾಕಿ ಈ ಥರ ಉತ್ತಪ್ಪನ ಥರ ಮಾಡಬೇಕು ನಮ್ಮ ಯಜಮಾನ್ರಿಗೆ ದಪ್ಪಂಗೆ. ಅಂದರೆ ಅದು ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಅದು ಟೇಸ್ಟ್ ಮಾತ್ರ. ನೀಟಾಗಿ ಈ ಥರ ಹಾಕ್ತೀನಿ ಮಕ್ಕಳಿಗೆ. ಈಗ ಇಲ್ಲಿ ಟೊಮೆಟೊ ಸಾಂಬಾರಿದೆ, ಸುಡ್ತಾ ಇದೆ ಸ್ಪೂನ್. ಇಲ್ಲಿ ಟೊಮೆಟೊ ಸಾಂಬಾರು ಇದೆ ನೋಡಿ, ಮಧ್ಯಾಹ್ನ ಮಾಡಿದ್ದೆವು. ಈಗ ಊಟಕ್ಕೆ ರೆಡಿ ಮಾಡ ಮಾಡ್ತಾಯಿದ್ದಾಳೆ ಶ್ರೇಯಾ. ಶಾವಿಗೆ ಬಸ್ತಿದ್ದೇವೆ ಬೆಳಗ್ಗೆ ನೈವೇದ್ಯಕ್ಕೆ, ಮತ್ತು ಅನ್ನ ಕೂಡ ಮಾಡಿದ್ದೀವಿ ಅಲ್ವಾ, ಅದಕ್ಕಾಗಿ ಈಗ ನೋಡಿ ಸ್ನೇಹಿತರೆ, ಈ ಥರ ಸ್ವಲ್ಪ ಎಣ್ಣೆ ಹಾಕ್ತೇನೆ, ಇಲ್ಲಾಂದರೆ ಡ್ರೈ ಆಗಿನೇ ಬೇಯಿಸ್ತೇನೆ ನಾನು ಜಾಸ್ತಿ. ಸ್ವಲ್ಪ ಎಣ್ಣೆ ಹಾಕಿ ಇಲ್ಲಿ ಎದಕ್ಕೆ
ಬಿಸಿನೀರು.
ಅದನ್ನು ತೊಳ್ಕೊಳ್ಳೋದಿತ್ತು. ಇದು ಹಾಲಿನ ವಾಸ ಬರುತ್ತೆ, ಇದನ್ನು ಓದಿಡಲಿ.
ಇರಲಿ.
ಇದಕ್ಕೆ ಮೇಲ್ಗಡೆ ಒಂದು ಮುಚ್ಚಳ ಮುಚ್ತೇನೆ, ಚೆನ್ನಾಗಿ ಬೇಯುತ್ತೆ ಅದು, ಒಳಗೆಲ್ಲ ಹಸಿ ಇರಲ್ಲ. ಹಾಗಾಗಿ ನೋಡಿ ಈ ಥರ ಈಗ ಸ್ನೇಹಿತರೆ ಮಾಡಿಕೊಡ್ತೇನೆ. ಒಂದಿಷ್ಟು ಪಾತ್ರೆ ಇದೆ ನನ್ನ ಇಲ್ಲಿ ನೋಡ್ಬೇಕು, ಪಾತ್ರೆಗಳ ರಾಶಿ ಇವತ್ತು ತಿಕ್ಕಲೇ ಇಲ್ಲ ನಾವು ಪಾತ್ರೆಗಳನ್ನು. ಇನ್ನು ತೊಗೊಂಡು ಹೋಗ್ತೀನಿ. ಈಗ ಎಲ್ಲರೂ ಊಟ ಮಾಡ್ತೀವಿ. ಮೊದಲು ನಾಲ್ಕು ಗಂಟೆ ಇದೆ, ಊಟನೇ ಮಾಡಿಲ್ಲ ಇವತ್ತು. ಹಾಫ್ ಮಾಡು, ಇದನ್ನು ಓದಿಡು ಮೊದಲು. ಅಲ್ಲಿ ಅದನ್ನು ತಗೋ ಒಂದು, ಹ್ಞೂ ಅದನ್ನು ಓದಿಟ್ಟು ಬಾ, ಅದನ್ನು ಓದಿಡು. ಶ್ರೇಯಮ್ಮ ಅಲ್ಲೆಲ್ಲ ಓದಿಟ್ಟಿದ್ದಾಳೆ ನೋಡಿ ಊಟಕ್ಕೀಗ. ಯಜಮಾನ್ರಿಗೆ ಡ್ರೈವಿಂಗ್ ಹೋಗ್ತಾರೆ ಸ್ನೇಹಿತರೆ, ಅದಕ್ಕಾಗಿ ಈಗ ಊಟ ಮಾಡಿ ನಾನು ಸಾಕಷ್ಟು ತೊಗೊಂಡು. ಇದು ಪಾತ್ರೆ ಹಾಲು ವಾಸ ಬರ್ತೈತೇನೋ ಶ್ರೇಯ. ಈಗ ನಾವು ಬಿಸಿನೀರು ಕುಡಿತಾ ಇದ್ವಿ ಶ್ರೇಯ ನಾನಿಬ್ಬರು ಸ್ನೇಹಿತರೆ, ಅದಕ್ಕಾಗಿ ಬೇಡ ಅಂಥೇಳಿ ಶ್ರೇಯ ಬಿಸಿನೀರು ಕಾಯಿಸ್ತಾ ಇದ್ದಾಳೆ ನೋಡಿ. ಮುಚ್ಚಳ ಮುಚ್ಚಿದ್ರೆ ಮೇಲ್ಗಡೆಯಿಂದ ಈ ಥರ ಚೆನ್ನಾಗಿ ಬೇಯುತ್ತೆ, ಇಲ್ಲಾಂದ್ರೆ ಬೇಯೋದಿಲ್ಲ ಅದು ಕರೆಕ್ಟಾಗಿ ನೋಡಿ. ಈಗ ಈ ಸೈಡ್ ಕೂಡ ಚೆನ್ನಾಗಿ ಬೇಯಲಿ, ಊಟಕ್ಕೆ ಕೊಡ್ತೇನೆ ಸ್ನೇಹಿತರೆ. ಇಲ್ಲಿ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿದೆ, ಇದು ಕ್ಲೀನ್ ಆಯ್ತಲ್ಲ. ಇಲ್ಲಿದೆ ಬನ್ನಿ, ನಂದು ತೋರಿಸ್ತೇನೆ ಇನ್ನು. ಇವತ್ತು ಇದು ಆಗಿರೋದ್ರಿಂದ ನೋಡಿ ಮಳೆ ಅಂತೂ ಸ್ವಲ್ಪ ಸುಂಕ್ರು ಬರ್ತಾಯಿದೆ, ಹೋಗ್ತಾಯಿದೆ. ಇಲ್ಲಿದೆ ನೋಡಿ ನಂದು ಜಾತ್ರೆ. ಯಪ್ಪ, ಇಷ್ಟು ಪಾತ್ರೆ ಅದಾವ ಸ್ನೇಹಿತರೆ. ಈಗ ಪಾತ್ರೆ ತೊಳಿಬೇಕು. ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಕಡಿತ ಸೊಳ್ಳೆ. ಅಳಿಲ್ ನೋಡಿ, ನೋಡಿ ಇಲ್ಲಿ ಅಳಿಲ್ ಎಷ್ಟು ಚಂದ ಕೂತಿದೆ. ನಮ್ಮ ಮನ್ಯಾಗ ಇಲಿ ಮರಿಗಳಿಟ್ಟಾವ, ಸ್ವಲ್ಪ ಹೋಗ್ತಾ ಇದೆ ಅದು. ಇಲಿ ಮರಿಗಳಿಟ್ಟಾವು, ಚುಂಕ್ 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 ಅನ್ನತ್ತಾವ ಸ್ನೇಹಿತರೆ. ಇಲ್ಲಿ ಮರಿ ಇಟ್ಟಾವ, ಇಲ್ಲಿ ಒಂದು ನಾಲ್ಕೈದು ಮರಿನ ಮ್ಯಾಲದಾವ ಅಂತೀನಿ. ಅಲ್ಲಿ ಬುಟ್ಟಿ ಅದು ಇಟ್ಟು ಬುಟ್ಟಿ ಆಗದಾವು ತುಂಬಾ. ಈಗ ಪಾತ್ರೆ ತೊಳ್ಕೊತೀನಿ. ಪಾತ್ರೆ ತೊಳ್ಕೊಂಡು ಮೊದಲು ಪಟ ಪಟ ಪಾತ್ರೆ ತೊಳ್ಕೊಂತ ಹೋಗ್ತೀನಿ. ಸೊಳ್ಳೆ ಮಾತ್ರ ಸಿಕ್ಕಾಪಟ್ಟೆ ಕಡಿಸ್ಕೋಬೇಕಾಗತ್ತೆ. ನಾವೇನು ಧನುಷ ನಾನು ಮೊನ್ನೆ ಕ್ಲೀನ್ ಮಾಡಿದ್ವಿ ಅಷ್ಟೇ ಕಡೆ, ವಾಪಸ್ ಯಾರೂ ಮಾಡಲಿಲ್ಲ ಸ್ನೇಹಿತರೆ ಇಲ್ಲಿ. ಯಾಕಂದ್ರೆ ನಂಗಂತೂ ಆಗ್ತಾಯಿಲ್ಲ ಈಗ ಕ್ಲೀನ್ ಮಾಡಲಿಕ್ಕೆ. ಮತ್ತೆ ಮೆಣಸಿನ್ಕಾಯಿ <laughs> ಮತ್ತೆ ಆಗಿದಾವೆ ಸ್ನೇಹಿತರೆ ನೋಡಿ ಇಲ್ಲಿ. ಅಯ್ಯೋ, ಈ ಸತಿ ಯಾರಿಗಾರ ಕೊಟ್ಬಿಡ್ತೇವೆ ಸ್ನೇಹಿತರೆ ತುಂಬ. ಇದು ನೋಡಿ ಮಳೆ ಹುಳ ಹೇಗೆ ನೇತಾಡ್ತಾ ಇದೆ. ಓಹೋ, ಹೋಯ್ತು, ಮುಟ್ಟಿದ್ರೆ ಹೋಯ್ತು. ಇಷ್ಟು ಮತ್ತು ಮೆಣಸಿನ್ಕಾಯಿ ಎಲ್ಲ ಸ್ಟಾರ್ಟ್ ಆಗಿದೆ. ಆ ಗಿಡಕ್ಕಂತೂ ತುಂಬಾ ಬೇಗ ಆಕ್ಕವು.
ಆಗಲಿ, ಎಷ್ಟಾಗ್ತಾವ ಆಗಲಿ, ಈ ಸರಿ ಕೊಟ್ಬಿಡ್ತೇವೆ ಯಾರಿಗೆ. ನಮಗೂ ತುಂಬ ನಮ್ಗೆ ಒಂದು ಕೆ ಜಿ ಹತ್ತಿರ ಹತ್ರನ ಅದಾವ ಈಗ ಮೆಣಸು, ಕೊಡ್ತೇವೆ ಯಾರಿಗಾರೆ. ಅದಕ್ಕಾಗಿ ಮೇಲ್ಗಡೆ ಇಬ್ಬರು ಪಪ್ಪಳಕಾಯಿ ಏನಾಗಿದೆ ನೋಡಬೇಕು. ಪಪ್ಪಾಯ ಕಾಯಿ ಆಗಿದ್ದಾವೆ, ಕೊ ಹಣ್ಣಾಗಕತ್ತೇವು ನೋಡ್ಬೇಕು ಸ್ನೇಹಿತರೆ. ಇವಷ್ಟು ತೊಳಸ್ ಧನುಷ್ ನೋಡಿ ಸ್ನೇಹಿತರೆ, ಸಾಯಂಕಾಲ ಹೊರಗೆ ಕೂತಿದ್ದೀವಿ. ಶ್ರೇಯಾ ಇಲ್ಲಿ ಕೂತಿದ್ದಾಳೆ, ಕಾಣ್ತಿರ್ಬೋದು, ಓದ್ತಾ ಕೂತಿದ್ದಾಳೆ. ಕರೆಂಟ್ ಇಲ್ಲ ಒಳಗಡೆ, ಕರೆಂಟ್ ಇಲ್ಲ ಒಳಗಡೆ. ಶ್ರೇಯಾನು ಹೊರಗೆ ಬಂದಿದ್ದಾಳೆ, ಧನುಷನು ಹೊರಗೆ ಬಂದಿದ್ದಾನೆ. ಇಲ್ಲೆಲ್ಲ ಕೂತಿದ್ದೀವಿ. ಸಾಯಂಕಾಲದ ಅಡುಗೆ ಕೂಡ ಇದೆ, ಅನ್ನ ಸಾಂಬಾರು. ಏನೂ ಮಾಡಲಿಕ್ಕಿಲ್ಲ ಇವತ್ತಂತೂ, ಏನೂ ರೆಸಿಪಿನೂ ಮಾಡಿಲ್ಲ, ಏನೂ ಇಲ್ಲ. ಹಬ್ಬ ಇತ್ತಲ್ಲ, ನನಗೂ ಸಾಕಾಗಿಬಿಟ್ಟಿತ್ತು, ಅದಕ್ಕಾಗಿ ಬಿಟ್ಟೆ. ಇವತ್ತು ನಾರ್ಮಲ್ ವಿಡಿಯೋ ಬರುತ್ತೆ, ಡೈಲಿ ಲಾಗು ಹಬ್ಬದ್ದಷ್ಟೇ ಸಿಂಪಲ್ಲಾಗಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.